ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇನ್ನೇನು ಒಂದು ತಿಂಗಳ ಅವಧಿ ಇದೆ ಹೊಸ ವರ್ಷ ಪ್ರಾರಂಭ ಆಗೋದಕ್ಕೆ. 2025 ಒಂದು ತಿಂಗಳ ಕಳೆದ ನಂತರ 2025 ಹೊಸ ವರ್ಷ ಬರುತ್ತೆ. ಅದನ್ನು ನಾವು ಆಚರಿಸ್ತಕ್ಕಂಥ ಸಂದರ್ಭಗಳು ಮುಂದೆ ಬರುತ್ತೆ. ಈ ಡಿಸೆಂಬರ್ ತಿಂಗಳಲ್ಲಿ ಶುಕ್ರನ ಒಂದು ಬದಲಾವಣೆಯಿಂದ ಲಕ್ಷ್ಮಿಯ ಅನುಗ್ರಹ ಆಗ್ತಕ್ಕಂಥ ಎಲ್ಲರೂ ಅಚ್ಚರಿ ಪಡುವ ರೀತಿಯಲ್ಲಿ ಒಂದು 5 ರಾಶಿಯವರು ಬೆಳೆಯುತ್ತಾರೆ ಅಂತ ಹೇಳ್ಬೋದು. ಅಂದರೆ ಇವರಿಗೆ ಈ 5 ರಾಶಿಯವರಿಗೆ ಡಿಸೆಂಬರಲ್ಲಿ ಶುಕ್ರನ ಬದಲಾವಣೆಯಿಂದ ಈ 5 ರಾಶಿಯವರಿಗೆ ಒಳ್ಳೆಯ ಹಣದ ಅರಿವು ಜೊತೆಗೆ ಸಂತೋಷವೂ ಸಹ ಸಾಕಷ್ಟು ಸಿಗತಕ್ಕಂಥ ಸಂದರ್ಭಗಳು ಈ ಡಿಸೆಂಬರ್ ತಿಂಗಳಿಂದ ಪ್ರಾರಂಭವಾಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಶುಕ್ರ ಬದಲಾವಣೆಯಿಂದ ಅನೇಕ ಈ ರಾಶಿಯಲ್ಲಿರ್ತಕ್ಕಂಥ ಚಕ್ರಗಳಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಅದೃಷ್ಟವನ್ನು ಪಡಿತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ. ಅದು ಯಾವ ರೀತಿಯಾಗುತ್ತೆ ಅಂದರೆ, ಈಗ ನಾವು ಹೇಳಿದ್ದೇವೆ 5 ರಾಶಿಯವರು ಅಂತ ಮೆನ್ಷನ್ ಆಲ್ರೆಡಿ ಮಾಡಿದ್ದೀವಿ. ಯಾವ ರೀತಿ ಬೆಳೀತಾರೆ ಅಂತ ಅಂದರೆ, ಇತರರು ಅಸೂಯೆ ಪಡುವ ರೀತಿಯಲ್ಲಿ ಬೆಳೀತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿ ಊಹೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಆ ಮಟ್ಟಿಗೆ ಹಣಕಾಸಿನ ಲಾಭ, ಎಲ್ಲ ಯಶಸ್ಸು ಎಲ್ಲ ಕ್ಷೇತ್ರಗಳಲ್ಲಿ ಈ 5 ರಾಶಿಯವರಿಗೆ ಸಿಗುತ್ತೆ ಡಿಸೆಂಬರ್ ತಿಂಗಳಿನಿಂದ ಅಂತ ಹೇಳ್ಬೋದು. ಸರಿ, ಯಾವುದು ಆ 5 ಅದೃಷ್ಟದ ರಾಶಿಗಳು ಅಂತ ನಾವು ವಿಚಾರವನ್ನು ಮಾಡಿದಾಗ, 2024ರ ಕೊನೆಯ ತಿಂಗಳು ಡಿಸೆಂಬರು ತಿಂಗಳಲ್ಲಿ ಶುಕ್ರ ತನ್ನ ರಾಶಿಯನ್ನು ಬದಲಾವಣೆಯನ್ನು ಮಾಡ್ತಾನೆ. ಅದರ ಮೇಲೆ ಎಲ್ಲ ರಾಶಿ ಚಕ್ರಗಳ ಚಿಹ್ನೆಗಳ ಮೇಲೆ ಪರಿಣಾಮ ಆಗ್ತಕ್ಕಂಥದ್ದು ಬೀರುತ್ತದೆ. ಅಂದರೆ ಡಿಸೆಂಬರ್ 2ರಂದು ಶುಕ್ರ ಸಂಚಾರವು ಮಕರ ರಾಶಿಯಲ್ಲಿ ಇರುತ್ತೆ. ಡಿಸೆಂಬರ್ 2ರಿಂದ ಅಂದರೆ ಡಿಸೆಂಬರ್ 2 ರಾತ್ರಿಯಿಂದ ಡಿಸೆಂಬರ್ 28ರ ಒಳಗೆ ಶುಕ್ರನು ಮಕರ ರಾಶಿಯಲ್ಲಿ ಸಂಚರಿಸುತ್ತಾನೆ. ಅಂದರೆ ಹೆಚ್ಚು ಕಮ್ಮಿ ಒಂದು 25 ದಿನಗಳ ಕಾಲ ಶುಕ್ರ ಸಂಚಾರ ಬಂದು ಮಕರ ರಾಶಿಯಲ್ಲಿ ಸಂಚಾರವನ್ನು ಬರ್ತಾನೆ. ಆವಾಗೇನಾಗತ್ತೆ, ಈ ಶುಕ್ರನ ಬದಲಾವಣೆಯಿಂದ 5 ರಾಶಿಯವರಿಗೆ ಒಳ್ಳೆಯ ಒಂದು ಲಕ್ಷ್ಮಿಯ ಯೋಗ ಅನುಗ್ರಹ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಯಾವುದು ಆ 5 ರಾಶಿಗಳು ಅಂತ ನಾವು ನೋಡಿದಾಗ ಮೊದಲನೆಯದಾಗಿರ್ತಕ್ಕಂಥದ್ದು ಮೇಷರಾಶಿ. ಮೇಷರಾಶಿಯವರಿಗೆ ಶುಕ್ರನ ಕೃಪೆಯಿಂದ ತಮ್ಮ ಜೀವನದಲ್ಲಿರ್ತಕ್ಕಂಥ ಸಂತೋಷ, ಸಂಪತ್ತು ಡಬಲ್ ಅಂದರೆ ಜಾಸ್ತಿ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಅವರ ಮನಸ್ಸಿಗೆ ಆರ್ಥಿಕ ಲಾಭಗಳು ಸಂತೋಷವನ್ನು ಕೊಡತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ. ಯಾರೆಲ್ಲ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉದ್ಯಮಗಳನ್ನು ಮಾಡಿಕೊಂಡು ಬಿಸ್ನೆಸ್ ಅಂತ ಹೇಳ್ತೇವಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದಾರೋ, ಒಳ್ಳೆಯ ಹೊಸ ಯೋಜನೆಗಳನ್ನು ಹಾಕಿಕೊಂಡು ಅದರಲ್ಲಿ ಯಶಸ್ವಿ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಈ ಮೇಷರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಸಿಗುತ್ತದೆ. ಅದೇ ರೀತಿಯಾಗಿ ಒಳ್ಳೆಯ ಉದ್ಯೋಗಿಗಳು ಪ್ರಯಾಣದಿಂದ ಒಳ್ಳೆಯ ಲಾಭವನ್ನು ಪಡೆದು ಮೇಷರಾಶಿಯವರಿಗೆ ಒಳ್ಳೆಯ ಉನ್ನತ ಲಾಭವನ್ನು ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಸಿಗುತ್ತದೆ. ಎರಡನೇ ರಾಶಿ ಯಾವುದಪ್ಪ ಅಂದರೆ ವೃಷಭ ರಾಶಿ. ಈ ವೃಷಭ ರಾಶಿಯವರೆಗೂ, ವೃಷಭ ರಾಶಿ ಅಂದರೆ ಸಾಮಾನ್ಯವಾಗಿ ಶುಕ್ರನ ಒಂದು ಸ್ವಕ್ಷೇತ್ರ ಅಂತೇಳಿ ಹೇಳ್ಬೋದು. ಆ ಶುಕ್ರನ ಸ್ವಕ್ಷೇತ್ರದಲ್ಲಿ ಹುಟ್ಟಿರ್ತಕ್ಕಂಥ ವೃಷಭ ರಾಶಿಯವರಿಗೆ ಶುಕ್ರನ ಸಂಚಾರವು ತುಂಬ ಶುಭಕರವನ್ನು ಕೊಡ್ತಕ್ಕಂಥದ್ದು ಬರುತ್ತೆ. ವಿಶೇಷ ಏನಪ್ಪ ಅಂದರೆ ಈ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಡಿಸೆಂಬರ್ ನಂತರದಲ್ಲಿ ವಿದೇಶಕ್ಕೆ ಹೋಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿಯಾಗಿ ಕಾಣಿಸುತ್ತೆ. ಒಳ್ಳೆಯ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಒಳ್ಳೆಯ ಅವಕಾಶಗಳನ್ನು ಪಡೀತಾರೆ. ಅಂದರೆ ಹೊಸದನ್ನು ಮಾಡಬೇಕು, ಏನೋ ಒಂದು ಹೊಸ ಕೆಲಸ ಆರಂಭ ಮಾಡಬೇಕು ಅಂತ ಕಾಯ್ತಾ ಇರ್ತಕ್ಕಂಥ ಈ ವೃಷಭ ರಾಶಿಯವರಿಗೆ ಈ ಡಿಸೆಂಬರ್ ನಂತರದಲ್ಲಿ ಖಂಡಿತವಾಗಿ ಅನುಕೂಲವನ್ನು ಮಾಡಿಕೊಡುತ್ತದೆ ಈ ಶುಕ್ರಗ್ರಹ ಅಂತ ಹೇಳಬಹುದು. ಮೂರನೇ ರಾಶಿ ಯಾವುದಪ್ಪ ಅಂದರೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಶುಕ್ರನ ಬದಲಾವಣೆಯಿಂದ ಹೊಸ ಉದ್ಯೋಗ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ಜಾಸ್ತಿಯಾಗಿ ಬರುತ್ತದೆ.
ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆಯನ್ನು ಮಾಡಿಕೊಂಡಿದ್ದಾಗ, ಸ್ವಂತವಾಗಿ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಮಾಡಬೇಕು ಅಂತ ಯೋಚನೆ ಇದ್ದಲ್ಲಿ ಖಂಡಿತವಾಗಿ ಒಳ್ಳೆಯ ಯಶಸ್ಸು ಸಿಗತಕ್ಕಂಥದ್ದು ಈ ಡಿಸೆಂಬರ್ ನಂತರದಲ್ಲಿ ಈ ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತದೆ. ಮಹಾಲಕ್ಷ್ಮಿಯ ಸಂಪೂರ್ಣವಾದ ಆಶೀರ್ವಾದ ಸಹ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತದೆ. ಒಳ್ಳೆಯ ಹಣದ ಅರಿವು ಸಹ ಹರಿಯುತ್ತದೆ. ಈ ಶುಕ್ರಗ್ರಹದ ಒಂದು ಪ್ರಸಾದದಿಂದ ಅವರ ಆರ್ಥಿಕ ಪರಿಸ್ಥಿತಿ ಏನಾಗುತ್ತೆ, ಡಬಲ್ ಆಗ್ತಕ್ಕಂಥದ್ದು ಈ ಡಿಸೆಂಬರ್ ನಂತರದಲ್ಲಿ ಖಂಡಿತವಾಗಿ ಆಗುತ್ತದೆ. ಅದೇ ಅಂದರೆ ಶುಕ್ರಗ್ರಹ ಅಂದರೆ ಲಕ್ಷ್ಮಿ ಅಂತ ಹೇಳ್ತೀವಿ. ಆ ಲಕ್ಷ್ಮಿಯ ಅನುಗ್ರಹ ಮತ್ತು ಶುಕ್ರನ ಪರಿಪೂರ್ಣ ಎರಡೂ ಅನುಗ್ರಹ ಸಿಕ್ಕಿದಾಗ ಹಣದ ಅರಿವು ಆ ರೀತಿಯಾಗಿ ಹರಿಯುತ್ತೆ ಅಂತೇಳಿ ಖಂಡಿತವಾಗಿ ನಾವು ಹೇಳಬಹುದು. ನಾಲ್ಕನೇ ರಾಶಿ ತುಲಾರಾಶಿ. ಈ ತುಲಾರಾಶಿಯವರಿಗೆ ಶನಿಯ ಬದಲಾವಣೆಯ ಒಂದು ಫಲಿತಾಂಶಗಳು ಯಾವುದೇ ರೀತಿ ಆಗುತ್ತೆ ಅಂದರೆ, ಶನಿಯ ಬದಲಾವಣೆಯೇ ಸಹ ಈ ತುಲಾರಾಶಿಯವರಿಗೆ ಒಳ್ಳೆಯ ಫಲಿತಗಳನ್ನು ಕೊಡ್ತಕ್ಕಂಥದ್ದಾಗತ್ತೆ. ಅದೇ ರೀತಿಯ ಶುಕ್ರನ ಒಂದು ಬದಲಾವಣೆ ಸಹ ಈ ತುಲಾರಾಶಿಯವರ ಒಂದು ಜೀವನದಲ್ಲಿ ಎಫೆಕ್ಟ್ ಅಂತ ಹೇಳ್ತೇವೆ. ಆ ಖಂಡಿತವಾಗಿ ಒಂದು ಉದ್ಯೋಗವನ್ನು ಹುಡುಕ್ತಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಉದ್ಯೋಗ ಸಿಗ್ತಕ್ಕಂಥದ್ದು ಖಂಡಿತವಾಗಿ ಈ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆಗುತ್ತೆ. ಉದ್ಯೋಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರಮೋಷನ್ ಆಗ್ತಕ್ಕಂಥದ್ದು ಖಂಡಿತವಾಗಿ ಇರುತ್ತೆ. ಅದೇ ರೀತಿಯಾಗಿ ವಿವಾಹವನ್ನು ಬಯಸ್ತಕ್ಕಂಥ ವ್ಯಕ್ತಿಗಳಿಗೆ ವಿವಾಹ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಒಳ್ಳೆಯ ಕುಟುಂಬ ಜೀವನವ ಸಂತೋಷವಾಗಿ ಕಳೆಯುತ್ತದೆ. ವೈವಾಹಿಕ ಜೀವನದಲ್ಲಿ ಮುಂದೆ ಮದುವೆ ಆಗ್ತಕ್ಕಂಥ ಮುಂದಿನ ಜೀವನದಲ್ಲಿ ಒಳ್ಳೆಯ ಸಂಗಾತಿಯಲ್ಲಿ ಸಿಕ್ಕಿ ಆ ವೈವಾಹಿಕ ಜೀವನದಲ್ಲಿ ಸಂತೋಷದಿಂದ ಸುಖವಾಗಿ ಇರ್ತಕ್ಕಂಥ ಸಂದರ್ಭಗಳು ಈ ತುಲಾರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥದ್ದು ತುಂಬ ಜಾಸ್ತಿಯಾಗಿ ಆರ್ಥಿಕ ಲಾಭವನ್ನು ಸಹ ಜೊತೆಯಲ್ಲಿ ಪಡೀತಾರೆ. ಅಂದರೆ ಈ ತುಲಾರಾಶಿಯವರಿಗೆ ಉದ್ಯೋಗ, ಅದೇ ರೀತಿಯಲ್ಲಿ ವಿವಾಹ, ಅದೇ ರೀತಿಯಲ್ಲಿ ಆರ್ಥಿಕ ಪ್ರಗತಿ ಇವೆಲ್ಲ ಸಿಗ್ತಕ್ಕಂಥದ್ದು ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಸಿಗುತ್ತದೆ. ಕೊನೆಯದಾಗಿ ಮಕರ ರಾಶಿಯ ಬಗ್ಗೆ ಹೇಳಲೇಬೇಕಾಗತ್ತೆ. ಮಕರ ರಾಶಿಯ ಬಗ್ಗೆ ನಾವು ಕಳೆದ ಒಂದು 20 ದಿನಗಳ ಹಿಂದೆ ಮಕರ ರಾಶಿಯವರು ಅನುಭವಿಸಿರ್ತಕ್ಕಂಥ ಫಲಗಳ ಬಗ್ಗೆ ಸಾಡೆ ಸಾತಿಯ ಪ್ರಭಾವ ಕೊನೆಯ ಘಟ್ಟದಲ್ಲಿದೆ. ಈ ಮಕರ ರಾಶಿಯವರು ಯಾರೆಲ್ಲ ಇಷ್ಟು ದಿನಗಳ 7.5 ವರ್ಷಗಳು ಯಾವೆಲ್ಲ ಕಷ್ಟಗಳನ್ನು ಪಟ್ಟಿದ್ದಾರೆ, ಆ ಕಷ್ಟಗಳಿಗೆ ಕೊನೆಯ ಮುಕ್ತಿ ಖಂಡಿತವಾಗಿ ಭಗವಂತ ಕೊಡ್ತಾನೆ ಅಂತ ನಾನು ಕೊನೆಯ ದಿನ ವಿಡಿಯೋ ಮಾಡಿದಾಗ ಅದರ ಬಗ್ಗೆ ವಿವರವನ್ನು ಕೊಟ್ಟಿದ್ದೀನಿ.
ಈ ಮಕರ ರಾಶಿಯವರಿಗೆ 7.5 ವರ್ಷಗಳ ಕಷ್ಟಕಾಲ ಮುಗಿಯತಕ್ಕಂಥ ಸಂದರ್ಭ ಖಂಡಿತವಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯದ ಹಂತದಲ್ಲಿದ್ದಾರೆ. ಇದರ ಜೊತೆಗೆ ಶುಕ್ರನ ಒಂದು ಪ್ರಭಾವ ಮಕರ ರಾಶಿಯ ಮೇಲೂ ಸಹ ಬೀಳುತ್ತೆ. ಅಂದರೆ ವಿಶೇಷವಾದ ಒಂದು ಫಲ ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಇವರ ಈ ಅವಧಿ 7.5 ವರ್ಷ ಇಷ್ಟು ದಿನ ಏನೆಲ್ಲ ಕಷ್ಟಗಳನ್ನು ಮುಂದೆ ನೋಡಿದ್ದಾರೆ, ಅವರ ಈ ಮುಂದಿನ ಇರ್ತಕ್ಕಂಥ ಅವಧಿ ಒಳ್ಳೆಯ ಸುವರ್ಣ ಅವಧಿ, ಅಂದರೆ ಒಳ್ಳೆಯ ಗೋಲ್ಡನ್ ಡೇಸ್ ಅಂತೇನು ಹೇಳ್ತೀವಿ. ಖಂಡಿತವಾಗಿ ಮುಂದಿನ ಜೀವನ ಅವರಿಗೆ ಒಳ್ಳೆಯ ಸುವರ್ಣ ಅವಧಿಯಾಗಿರ್ತಕ್ಕಂಥ ಸಂದರ್ಭ ಮುಂದೆ ಇದೆ. ಅವರ ಸಮಯದಲ್ಲಿ ಅವರ ಯಾವ ರೀತಿ ಕೆಲಸಗಳಲ್ಲಿ ಕಷ್ಟಪಟ್ಕೊಂಡು ಬಂದಿರ್ತಾರೆ, ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥ ಕೆಲಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕಂಡು ಹೊಸ ಸ್ಥಾನವನ್ನು ಅವರು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ವ್ಯವಹಾರ ಆಗಿರ್ಬೋದು, ಆರ್ಥಿಕ ಅಡಚಣೆಗಳಿಂದ ಆಗಿರ್ತಕ್ಕಂಥ ಕಷ್ಟಗಳಾಗಿರಬಹುದು, ಒಳ್ಳೆಯ ನೂತನ ಮನೆಯ ಬಗ್ಗೆ ಯೋಚನೆ ಆಗಿರಬಹುದು, ಇವೆಲ್ಲ ಯಾವೆಲ್ಲ ಯೋಚನೆಯನ್ನು ಮಾಡಿರ್ತಾರೆ ಈ ಮಕರ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಡಿಸೆಂಬರ್ ನಂತರದಲ್ಲಿ ಮಕರ ರಾಶಿಯವರಿಗೆ ಖಂಡಿತವಾಗಿ ಒಳ್ಳೆಯ ಒಂದು ಸ್ಥಾನವನ್ನು ಪಡೆಯುತ್ತೀರಿ. ಕಷ್ಟಪಟ್ಟು ಕೆಲಸ ಮಾಡುವವರು ತಮ್ಮ ಕೆಲಸದ ಮೂಲಕ ಎಲ್ಲ ಯಶಸ್ಸನ್ನು ಖಂಡಿತವಾಗಿ ಈ ಮಕರ ರಾಶಿಯವರು ಸಹ ಕಾಣುತ್ತಾರೆ. ಅದೇ ರೀತಿಯಾಗಿ ಪ್ರಯಾಣವು ಅನುಕೂಲಕರವಾಗಿ ಒಳ್ಳೆಯ ಟೂರಿಸಂ ಅಂತ ಏನು ಹೇಳ್ತೀವಿ, ಈ ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಪ್ರಯಾಣದ ಒಂದು ಲಾಭದಾಯಕವೂ ಸಹ ಸಿಗತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿದೆ. ಹೀಗಾಗಿ ಈ ಮಕರ ರಾಶಿಯವರು ಈ 7.5 ವರ್ಷಗಳಿಂದ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಆ ಕಷ್ಟಗಳೆಲ್ಲ ಪರಿಪೂರ್ಣವಾಗಿ ಕೊನೆಯ ಹಂತದಲ್ಲಿ ಇದೆ ಅಂತ ಹೇಳಿ ಘಂಟಾಘೋಷವಾಗಿ ಹೇಳಬಹುದು. ಈ ಮಕರ ರಾಶಿಯವರಿಗೆ ಮುಂದಿನ ಜೀವನ ಏನಿದೆ, ಒಂದು 7.5 ಕೊನೆಯ ಹಂತದ ಭಾಗದಲ್ಲಿರ್ತಕ್ಕಂಥದ್ದು, ಎರಡನೆಯದು ಶುಕ್ರಗ್ರಹ ಬದಲಾವಣೆ ಆಗಿರ್ತಕ್ಕಂಥ ಸಂದರ್ಭ, ಇವೆರಡರ ಒಂದು ಕಾಂಬಿನೇಷನ್ ಅಂತ ಏನು ಹೇಳ್ತೇವಲ್ಲ, ಆ ಎರಡು ಕಾಂಬಿನೇಷನಿಂದ ಮಕರ ರಾಶಿಯವರಿಗೆ ಡಬಲ್ ಇನ್ಕ್ರಿಮೆಂಟ್ ಅಂತ ಹೇಳ್ತೇವಲ್ಲ, ಖಂಡಿತವಾಗಿ ಸಿಗುತ್ತದೆ. ಅವರೆಲ್ಲ ಕಷ್ಟಪಟ್ಟಿರ್ತಕ್ಕಂಥದ್ದಕ್ಕೆ ಒಂದು ಪ್ರತಿಫಲ ಅಂತೇಳಿ ನಾವೇನು ಹೇಳ್ತೀವಿ, ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು ಅಂತ ಈ ಮೂಲಕವಾಗಿ ಈ ಶುಕ್ರನ ಒಂದು ಬದಲಾವಣೆಯಿಂದ ಈ ಯಾವೆಲ್ಲ 5 ರಾಶಿಗಳ ಮೇಲೆ ಯಾವೆಲ್ಲ ಪರಿಣಾಮಗಳನ್ನು ಬೀರುತ್ತೆ ಅಂತೇಳಿ ಇದರ ಬಗ್ಗೆ ನಾವು ವಿಚಾರಗಳನ್ನು ಹೇಳಿದಾಗ, ಮೊದಲನೆಯದಾಗಿ ನಾವು ಹೇಳ್ತಕ್ಕಂಥ ಒಂದು ಭವಿಷ್ಯ ಅಂತೇನು ಹೇಳ್ತೀವಿ, ವಿಶೇಷವಾಗಿ ಒಂದು ಬಂದಿರತಕ್ಕಂಥ ಒಂದು 5 ರಾಶಿಗಳಲ್ಲಿ ಒಂದು ಮೇಷರಾಶಿ, ವೃಷಭ ರಾಶಿ, ಅದೇ ರೀತಿ ಕನ್ಯಾ ರಾಶಿ, ಅದೇ ರೀತಿಯಾಗಿ ತುಲಾರಾಶಿ, ಕೊನೆಯದಾಗಿ ಮಕರ ರಾಶಿ. ಈ 5 ರಾಶಿಯವರಿಗೆ ಡಿಸೆಂಬರ್ ತಿಂಗಳ ಮುಂದಿನ ಜೀವನ ಸುಗಮವಾಗಿ ಶುಕ್ರನ ಪರಿಪೂರ್ಣವಾದ ಅನುಗ್ರಹದೊಂದಿಗೆ ಲಕ್ಷ್ಮಿಯ ಕಟಾಕ್ಷ ಸಂಪೂರ್ಣ ಹಣದ ಅರಿವು ಅರಿಯುತ್ತದೆ ಅಂತೇಳಿ ಹೇಳಬಹುದು. ಯಾರೆಲ್ಲ ಕಷ್ಟಗಳಿಂದ ನೊಂದಿದ್ದೀರಾ, ಆ ಕಷ್ಟಗಳಿಗೆ ಭಗವಂತ ಕೊನೆಯದಾಗಿ ಮುಕ್ತಿಯನ್ನು ಕೊಟ್ಟು ಒಳ್ಳೆಯ ಸ್ಥಾನಗಳನ್ನು ಈ 5 ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಕರುಣೆಯನ್ನು ಕೊಡ್ತಾನೆ ಅಂತೇಳಿ ಹೇಳಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.